RV tailoring and Aari embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ಚನ್ನು ಹೇಳ್ಕೊಡ್ತಿದ್ದೀನಿ. ಹೋದ ವಿಡಿಯೋದಲ್ಲಿ ಜಿಗ್ಜಾಗ್ ಸ್ಟಿಚ್ಚು ಜರಿ ಥ್ರೆಡ್ಡಲ್ಲಿ, ಸಿಲ್ಕ್ ಥ್ರೆಡ್ಡಲ್ಲಿ, ಆಮೇಲೆ ನಾನು ಡಬಲ್ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತಲೂ ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ತುಂಬ ಎಲಿಗೆಂಟಾಗಿರುತ್ತೆ, ತುಂಬ ನೆಕ್ಲೈನ್ಗೆ ಯೂಸ್ ಮಾಡುವಂಥ ಡಿಸೈನು. ಇದನ್ನು ಆದಷ್ಟು ವಿಡಿಯೋನ ಚೆನ್ನಾಗಿ ನೋಡಿ, ಕೊನೆವರೆಗೂ ನೋಡಿ, ನಿಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ತುಂಬ ನಿಮಗೆ ಅವಶ್ಯಕತೆ ಇರುವಂಥ ಡಿಸೈನ್ ಅಂತಲೇ ಹೇಳ್ತಾ ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ. ಈಗ ನೋಡಿ, ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ಚು. ಚೈನನ್ನೇ ಹಾಕ್ತಾಯಿದ್ದಾರೆ ಅಂತ ಅನ್ಕೋಬೇಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಂತರ ಏನು ಮಾಡ್ತೀವಿ ಅನ್ನೋದನ್ನು ನೋಡಬೇಕಾಗತ್ತೆ. ಇದು ನಿಮಗೆ ನೆಕ್ ಲೈನನ್ನು ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ ಅಂತ ಇದಕ್ಕೆ ಹೆಸರು. ಚೈನಿನ ಜೊತೆಯಲ್ಲಿ ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕೋದು ಹೇಗೆ ಅಂತ ಈಗ ನೋಡಿ. ಈಗ ಚೈನನ್ನು ಹಾಕ್ತಿದ್ದೀನಿ. ದೊಡ್ಡದಾಗಿ ನೀವು ಚೈನನ್ನು ಹಾಕ್ತಿದ್ರೆ ಆದಷ್ಟು ಚಿಕ್ಕ ಚೈನ್ ಹಾಕೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವ ರೀತಿ ಅಂತಂದರೆ ಪ್ರೊಫೆಷನಲ್ ಆಗಿ ನಾವು ಮಾಡ್ತೀವಿ, ಈಗ ಮಾಡ್ತಿದ್ದೀನಲ್ಲ ಆ ರೀತಿ ಚೈನನ್ನು ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಈಗ ಇದು ಚೈನ್ ಸ್ಟಿಚ್ಚು ಈಗ ರೆಡಿಯಾಗಿದೆ. ಈಗ ಚೈನ್ ಸ್ಟಿಚ್ ಆದ ನಂತರ ಈಗ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅಂತ ಈಗ ಇದನ್ನು ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ನೋಡಿ, ಲಾಕನ್ನು ಮಾಡ್ತಿದ್ದೀನಿ. ಇದು ನಾವು ಪ್ರೊಫೆಷನಲ್ ಆಗಿ ಮಾಡುವಂಥ ಲಾಕು. ನೋಡಿ, ಈಗ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು, ಚೈನ್ ಆಯಿತು, ಚೈನ್ ಆದ ನಂತರ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡೋದು ಅನ್ನೋವಂಥದ್ದು ಈಗ ನೋಡ್ಬೋದು. ಈ ರೀತಿ ಮಾಡಿ ಚೈನ್ ಮೇಲ್ಗಡೆನೇ ಬರಬೇಕು, ಜಾಸ್ತಿ ದೊಡ್ಡದಾಗಿ ಮಾಡ್ಕೋಬಾರ್ದು. ಅದು ಒಂದು ಚೈನ್ ಜೊತೆಯಲ್ಲಿ ಜಿಗ್ಜಾಗ್ ಬಂದಾಗ ಇನ್ನೂ ಅದು ರಫ್ ಆಗಿ ತುಂಬ ದಪ್ಪನಾಗಿ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಸಿಲ್ಕ್ ಥ್ರೆಡ್ಡಲ್ಲಿ ಮಾಡುವಾಗಲೂ ಅಷ್ಟೇ ಸೇಮ್ ಮೆಥಡನ್ನೇ ಯೂಸ್ ಮಾಡುವಂಥದ್ದು. ನೋಡಿ, ಕಾಣಿಸ್ತಿದೆಯಾ? ದೊಡ್ಡದಾಗಿ ಮಾಡಿದ್ರೂ ಇಷ್ಟು ನೀಟಾಗಿ ಡಿಸೈನ್ ಅದು ಕಾಣಲ್ಲ. ನೀವು ಆದಷ್ಟು ಚಿಕ್ಕದಾಗಿ ಜಿಗ್ಜಾಗನ್ನು ಚೈನ್ ಮೇಲೆ ಮಾಡ್ಕೊಂಡು ಹೋದಾಗ ಅದೇ ಒಂದು ಲುಕ್ಕನ್ನು ಕೊಡುತ್ತೆ. ನಾನು ಇದನ್ನು ಈ ಡಿಸೈನನ್ನು ಅಪ್ಲೈ ಮಾಡಿ ಒಂದು ನೆಕ್ ಲೈನನ್ನು ಬ್ಲೌಸ್ಗೆ ಮಾಡುವಾಗ ತೋರಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇದನ್ನು ನೆಕ್ ಲೈನ್ಗೆ ಯಾವ ರೀತಿ ಮಾಡೋದು ಅಂತ ನೀವು ಕಮೆಂಟಲ್ಲಿ ಹಾಕಿದ್ರೆ ನಾನು ಖಂಡಿತ ಇದನ್ನು ನೆಕ್ ಲೈನ್ಗೆ ಯಾವ ರೀತಿ ಅಪ್ಲೈ ಮಾಡ್ಬೋದು, ಇದು ಯಾವ ರೀತಿ ಕಾಣಿಸುತ್ತೆ ನೆಕ್ ಲೈನಲ್ಲಿ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ತುಂಬಾ ಈಸಿಯಾಗಿ ತುಂಬಾ ಒಂದು 2 ನಿಮಿಷದಲ್ಲೇ ರೆಡಿಯಾಗಿಬಿಡುತ್ತೆ. ಅಷ್ಟು ಈಸಿ ಡಿಸೈನು, ಆದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈಗ ಅಲ್ಲಿ ನೋಡಿ, ನಿಮ್ಗೆ ಇನ್ನೂ ಬೇಕಂತಂದರೆ ಇದರಲ್ಲೇ ನಾವು ಡಬಲ್ ಜಿಗ್ಜಾಗ್ ಸ್ಟಿಚ್ಚನ್ನು ಮಾಡ್ಬೋದು. ಇನ್ನೂ ತಿಕ್ನೆಸ್ ಆಗಿ ಅದು ಬರುತ್ತೆ. ನೋಡಿ, ಈಗ ನೋಡಿದ್ರಲ್ಲ, ವಿತ್ ಜಿಗ್ಜಾಗ್ ಸ್ಟಿಚ್ಚು ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ನೋಡಿ, ಚೈನ್ ಸ್ಟಿಚ್ ಥರನೇ ಇದ್ರೂ ಜಿಗ್ಜಾಗ್ ಸ್ಟಿಚ್ಚು ಎಷ್ಟು ಎಲಿಗೆಂಟಾಗಿ ನೀವು ಕಾಣಿಸ್ತಿದೆ ಅಂತ ನೋಡ್ಬೋದು. ಬರೀ ಚೈನ್ ಸ್ಟಿಚ್ ಹೇಗೆ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ. ಚೈನು ಈ ರೀತಿ ಬರುತ್ತೆ ನೋಡಿ, ಈ ರೀತಿ ಚೈನ್ ಬರುತ್ತೆ. ಆದರೆ ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ ಇದೆಯಲ್ಲ, ಎಷ್ಟು ಲುಕ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ನೀವೇ ನೋಡ್ಬೋದು. ನೀವೇ ನೋಡಿ ಹೇಳ್ಬೇಕು ಈ ಡಿಸೈನು ನೆಕ್ ಸಾರಿ ಚೈನ್ ಸ್ಟಿಚ್ಗಿಂತ ಎಷ್ಟು ವಿಭಿನ್ನವಾಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯಿತಾ, ಯಾವ ರೀತಿ ನಾನು ಇದಕ್ಕೆ ಡಬಲ್ ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಡ್ಬೇಕಾ ಅಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಇದೇ ಸಾಕು ಅಂತಂದರೆ ನೀವು ಕಮೆಂಟಲ್ಲಿ ತಿಳಿಸಿಲ್ಲ ಅಂದರೆ ನಾನು ಮುಂದಿನ ಕ್ಲಾಸ್ಗೆ ಹೋಗ್ತೀನಿ. ಇದರಲ್ಲೇ ನೀವು ಡಬಲ್ ಜಿಗ್ಜಾಗ್ ಸ್ಟಿಚ್ಚನ್ನು ತೋರಿಸ್ಕೊಡಿ ಅಂತಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನಿಮ್ಮ ಇಂಟ್ರೆಸ್ಟ್ ಮೇಲೆ ನಾನು ವಿಡಿಯೋನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನೀವು ಎಷ್ಟು ಕಲಿಯೋದಕ್ಕೆ ಉತ್ಸಾಹರಾಗಿರ್ತೀರೋ ಅಷ್ಟು ನಾವು ಹೇಳ್ಕೊಡೋದಕ್ಕೂ ನಮಗೂ ತುಂಬಾ ಖುಷಿಯಾಗುತ್ತೆ. ಚೈನ್ ವಿತ್ ಜಿಗ್ಜಾಗ್ ಸ್ಟಿಚ್ ನೋಡೋದಕ್ಕೆ ಎಷ್ಟು ಸುಂದರವಾಗಿದೆ ಅಂತ ಕಮೆಂಟಲ್ಲಿ ತಿಳಿಸ್ಬೇಕು, ಆಯಿತಾ? ಹಾಗಿದ್ದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಇನ್ನೊಂದು ಸತಿ ಹೇಳ್ತಿದ್ದೀನಿ, chain with zigzag double stitch ಬೇಕಂತಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಹಾಗಿದ್ದರೆ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡೋಣ. ಧನ್ಯವಾದಗಳು friends, thank you for watching.